ಸರ್ ನಮಸ್ತೆ. ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ 2 ಎಕರೆ 13 ಕುಂಟೆ ಜಾಗ. ಒಂದು ಕಡೆ 13 ಕುಂಟೆ ಬರುತ್ತೆ ಜಾಗ, 13 ಕುಂಟೆ ಬರುತ್ತೆ. ಇನ್ನೊಂದು ಕಡೆ 2 ಎಕರೆ ಪ್ಲಾಟಾಗಿ ಬರುತ್ತೆ ಜಾಗ. 2 ಎಕರೆ ಒಂದು ಕಡೆ ಪ್ಲಾಟು, ಒಂದು ಕಡೆ 13, ಟೋಟಲು 2 ಎಕರೆ 13 ಕುಂಟೆ ಜಾಗ. ಜಾಗ ಒಂದೇ ಪ್ಲಾಟಿಗೆ ಐತೆ ಜಾಗ. ಜಾಗ ಸೂಪರಾಗೈತೆ ಜಾಗ. ನ್ಯಾಷನಲ್ ಹೈವೇಯಿಂದ ಜಾಗಕ್ಕೆ 3 ಕಿಲೋಮೀಟ್ರು, ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. 85ರಿಂದ 90 ಕಿಲೋಮೀಟ್ರ್ ಜಾಗಕ್ಕಾಗುತ್ತೆ. ಪ್ಲಾಟ್ ಜಾಗ, ಪೇಪರೆಲ್ಲ ಲೀಗಲ್ ಆಗಿದೆ, ಹದ್ದುಬಸ್ತು ಆಗದೆ, ಪೋಡಿ ಆಗದೆ, ಡೈರೆಕ್ಟ್ ರಿಜಿಸ್ಟ್ರಿಗೆ ಇರುವಂಥ ಜಾಗ ಇದು. ಡೈರೆಕ್ಟ್ ರಿಜಿಸ್ಟ್ರಿಗೆ ಐತೆ ಜಾಗ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಹಿಂದೆ ತೆಂಗಿನ ತೋಟ ಕಂಟ, ಹಿಂದೆ ಆ ತೆಂಗಿನ ತೋಟ ಕಂಟ ನೋಡಿ. ಅಕ್ಕಪಕ್ಕ ಎಲ್ಲ ಬೆಂಗಳೂರವ್ರು ತಗೊಂಡು ಡೆವಲಪ್ಮೆಂಟ್ ಮಾಡಿದ್ದಾರೆ. ಅಕ್ಕಪಕ್ಕ ತಗೊಂಡು ಬೆಂಗಳೂರವ್ರು ಡೆವಲಪ್ಮೆಂಟ್ ಮಾಡಿದ್ದಾರೆ. 2 ಎಕರೆ 13 ಕುಂಟೆ ಬರುತ್ತೆ ಜಾಗ. 2 ಎಕರೆ 13 ಕುಂಟೆ ಇದೆ. ಡೈರೆಕ್ಟ್ ರಿಜಿಸ್ಟ್ರಿಗಿದೆ ಜಾಗ. ನ್ಯಾಷನಲ್ ಹೈವೇಯಿಂದ 3 ಕಿಲೋಮೀಟ್ರು, ಟಾರ್ ರೋಡಿಂದ 300 ಮೀಟ್ರು ಮಣ್ಣು ರೋಡು. ಎರಡು ಕಡೆ ರೋಡ್ ಬರ್ತದೆ, ಎರಡು ಕಡೆ ಟಾರ್ ರೋಡ್ ಇದೆ. ಎರಡು ಕಡೆಯಿಂದಲೂ ಬಂದರೂ 300 ಮೀಟ್ರು, 300 ಮೀಟ್ರ್ ಆಗುತ್ತೆ. ಜಾಗ ಮಾತ್ರ ಚೆನ್ನಾಗೈತೆ. ಕೆಂಪು ಭೂಮಿ, ಕೆಂಪು ಭೂಮಿ. ರೋಡಿಂದ ಆಚೆಗೆ 13 ಕುಂಟೆ ಬರುತ್ತೆ. ಒಂದು ಸೈಡು 2 ಎಕರೆ ಬರುತ್ತೆ. 2 ಎಕರೆ 13 ಕುಂಟೆ ಆಗುತ್ತೆ ಜಾಗ. ಒಂದೇ ಲೆವೆಲ್ ಆಗೈತೆ, ಒಂದೇ ಪ್ಲಾಟ್ ಆಗೈತೆ ಜಾಗ. ಫಾರಮ್ ಹೌಸ್ ಮಾಡ್ಕೋಕೆ ಒಳ್ಳೆ ಜಾಗ. ಇಲ್ಲಿ ನೀರೆಲ್ಲ 150 ಅಡಿಗೆಲ್ಲ ನೀರು ಬರ್ತದೆ. 150 ಅಡಿಗೆಲ್ಲ ಒಳ್ಳೆ ನೀರು ಸಿಗುತ್ತೆ. ನೀರು ಬೆರಟು ಚೆನ್ನಾಗಿದೆ. ಪಕ್ಕದಲ್ಲಿ ದೊಡ್ಡ ಕೆರೆ ಇರೋದ್ರಿಂದ ನೀರು ಬೆರಟು ಚೆನ್ನಾಗಿದೆ. 1 ಕಿಲೋಮೀಟ್ರ್, 1.5 ಕಿಲೋಮೀಟ್ರಲ್ಲಿ ಶಿಂಷಾ ರಿವರ್ ಇದೆ. ಆದ್ದರಿಂದ ನೀರಿಗೆಲ್ಲ ಸಮಸ್ಯೆ ಏನಿಲ್ಲ, ನೀರೆಲ್ಲ ಚೆನ್ನಾಗಿ ಬರುತ್ತೆ. ಆಸಕ್ತರು CK property ಸಂಪರ್ಕಿಸಿ, CK ಪ್ರಾಪರ್ಟಿನ ಸಂಪರ್ಕಿಸಿ. ನಮಸ್ತೆ.